ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಪ್ರಾರ್ಥನೆಯ ಕುರಿತು ಒಂದು ಅಂಶವನ್ನು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಈ ದಿನ ಈ ಸಮಯ ಅಂಶ ಎಷ್ಟು ಹೊತ್ತು, ಹೌದು ಪ್ರೇರೆ, ಎಷ್ಟು ಹೊತ್ತು ಪ್ರಾರ್ಥಿಸುವುದು ಎಂದು ನಾವು ಕೆಲವಲ್ಲಿ ವಿಚಾರಿಸುತ್ತಿರುತ್ತೇವೆ. ವಿಶ್ವಾಸಿಗಳಾದ ನಾವು ಆ ಅನುದಿನ ಎಷ್ಟು ಸಮಯ ಪ್ರಾರ್ಥನೆಯೊಳಗೆ ವೆಚ್ಚಿಸುತ್ತಿದ್ದೇವೆ ಎಂದು ವೆಚ್ಚಿಸುತ್ತಿದ್ದೀರಿ ಎಂದು ಜಾರ್ಜ್ ಮುಲ್ಲರ್ ಅವರನ್ನು, ದೇವಸೇವಕ ಜಾರ್ಜ್ ಮುಲ್ಲರ್ ಅವರನ್ನು ವಿಶ್ವಾಸಿಯೊಬ್ಬಾತನು ಪ್ರಶ್ನಿಸಿದಾಗ ಆ ಜಾರ್ಜ್ ಮುಲ್ಲರ್ ಹೀಗೆಂದನು ಪ್ರೇರೆ, ಏನೆಂದು? ಕೆಲವು ಗಂಟೆಗಳು ಅಷ್ಟೇ ಅಲ್ಲ, ನಾನು ಪ್ರಾರ್ಥನೆ ಮನಸ್ಸಿನೊಂದಿಗೆ ಪ್ರತಿ ಕ್ಷಣ ಜೀವಿಸುತ್ತಿದ್ದೇನೆ ಮತ್ತು ನಡೆದುಕೊಳ್ಳುತ್ತಿದ್ದೇನೆ, ಪ್ರಾರ್ಥಿಸುತ್ತಿದ್ದೇನೆ, ಕೂರ್ ಕುಂತುಕೊಂಡಿರುವಾಗ ಪ್ರಾರ್ಥಿಸುತ್ತಿದ್ದೇನೆ, ನಿಂತುಕೊಂಡಿರುವಾಗ, ಎದ್ದಿರುವಾಗ ಪ್ರಾರ್ಥಿಸುತ್ತಿದ್ದೇನೆ. ನನ್ನ ಜೀವಿತವೇ ಪ್ರಾರ್ಥನೆ ವಿಧಾನವಾಗಿ ಮಾಡಿಕೊಂಡಿದ್ದೇನೆ. ಹೌದು, ಹತ್ತು ಸಾವಿರ ಪ್ರಾರ್ಥನೆ ಭಿನ್ನಹಗಳಿಗೆ ಪ್ರಭು ಯೇಸು ಕ್ರಿಸ್ತನು, ತಂದೆಯು ಪರಿಶುದ್ಧಾತ್ಮನು ನನಗೆ ಉತ್ತರ ನೀಡಿದ್ದಾನೆ ಎಂದನು ಪ್ರೇರೆ. ಹೌದು, ದೇವರ ಪ್ರಿಯ ಮಕ್ಕಳೇ, ಯೇಸುವಿನಲ್ಲಿ ಯಾವಾಗಲೂ ಪ್ರಾರ್ಥನೆ ಮಾಡುತ್ತಾ ಎಚ್ಚರವಾಗಿರಿ ಎನ್ನುವಂಥದ್ದು ದೈವ ಸಂಕಲ್ಪವಾಗಿದೆ. ಲೂಕ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಮೂವತ್ತಾರನೇ ವಾಕ್ಯದಲ್ಲಿ ಪ್ರಭು ಯೇಸು ಕ್ರಿಸ್ತರು ಯೇಸು ಕ್ರಿಸ್ತ ಪ್ರಭು ಹೇಳಿದ್ದನ್ನು ನೋಡುತ್ತೇವೆ. ಮತ್ತು ಮಳೆಗೋಸ್ಕರ ಪ್ರಾರ್ಥಿಸುವವರು ಆ ಮಳೆಯೊಳಗೆ ನೆನೆಯುವುದಕ್ಕೆ ಆ ಭಯಪಡುವುದಿಲ್ಲ. ಹೌದು, ಹಾಗೆಯೇ ಉಜ್ಜೀವಕ್ಕೋಸ್ಕರ ಪ್ರಾರ್ಥಿಸುವವರು ಕೆಲವು ಗಂಟೆಗಳು ಕೂಡ ಪ್ರಾರ್ಥಿಸಲು ಚಿಂತಿಸುವುದಿಲ್ಲ. ಹೌದು, ನಮ್ಮ ದೇವರಾದ ಯೆಹೋವ, ಯೇಸು ಕ್ರಿಸ್ತನು, ಪರಿಶುದ್ಧಾತ್ಮ ಪ್ರಭು, ಏಕದೇವರು ನಮ್ಮನ್ನು ಕರುಣಿಸುವವರೆಗೆ ಆ ನಮ್ಮ ಕಣ್ಣುಗಳು ಆತನ ಕಡೆಗೆ ನೋಡುತ್ತಿರುತ್ತವೆ ಎಂದು ಕೀರ್ತನೆಗಾರ ದಾವೀದನು ನೂರ ಇಪ್ಪತ್ತ್ಮೂರನೇ ಕೀರ್ತನೆ ಎರಡನೇ ಅಧ್ಯಾಯ ನೂರ ಇಪ್ಪತ್ತ್ಮೂರನೇ ಕೀರ್ತನೆ ಎರಡನೇ ವಾಕ್ಯ ಅನ್ನು ನೋಡ್ತೇವೆ ಪ್ರೇರೆ. ಇದು ಭಕ್ತನ ಅನುಭವ ಪ್ರೇರೆ. ಹೌದು, ಎಷ್ಟು ಹೊತ್ತು ಹೌದು ನಾವು ಪ್ರಭುವಿನ ಪಾದದಲ್ಲಿ ಕಾದುಕೊಂಡಿರಬೇಕು ಪ್ರೇರೆ. ಎಲ್ಲ ಪ್ರಾರ್ಥನೆಗಳಿಗೆ ಪ್ರಭು ಉತ್ತರ ಕೊಡಲು ಸಮರ್ಥನಾಗಿದ್ದಾನೆ. ಪ್ರಾರ್ಥಿಸುವ ನಾವು ವಿಶ್ವಾಸದೊಂದಿಗೆ ಸಂದೇಹ ಪಡದೆ ನಂಬಿಕೆಯಿಂದ ಪ್ರಾರ್ಥಿಸಿದ್ದನ್ನು ಪಡೆದಾಯಿತು, ನೆರವೇರುವುದು ಎಂದೇ ಪ್ರಾರ್ಥಿಸಲು ಇಷ್ಟಪಡಬೇಕಾಗಿದೆ, ಆಸಕ್ತಿಯಿಂದ ಇರಬೇಕಾಗಿದೆ. ಹೀಗೆ ಎಚ್ಚರಿಕೆಯಿಂದ ಯಾವಾಗಲೂ ಪ್ರಾರ್ಥನೆ ಮಾಡುವ ಅನುದಿನದ ದೈವ ಸಂಕಲ್ಪ ನಮ್ಮ ಜೀವಿತದಲ್ಲಿ ನೆರವೇರಿಸೋಣ ಪ್ರಿಯರೇ. ಎಷ್ಟು ಹೊತ್ತು ಎಂದು ಸಮಯ ನೋಡದೆ ಗಂಟೆಗಳಾದರೂ ಮತ್ತು ಕೂತುಕೊಂಡಿರುವಾಗ, ನಿಂತುಕೊಂಡಿರುವಾಗ, ಎದ್ದಿರುವಾಗ ನಮ್ಮ ಜೀವಿತ ವಿಧಾನವೇ ಪ್ರಾರ್ಥನೆಯನ್ನಾಗಿ ಮಾಡಿಕೊಳ್ಳೋಣ. ದೇವಚಿತ್ತವಾದರೆ ಎಲ್ಲ ಪ್ರಾರ್ಥನೆ ಪ್ರಭು ಆಲಿಸುತ್ತಾನೆ ಎಂದು ಪ್ರೀತಿಯಿಂದ ಪ್ರಭುನ ಎದುರು ನೋಡೋಣ. ಅಂತ ಪ್ರಾರ್ಥನಾ ಜೀವಿತ ಪ್ರಭು ಯೇಸು ತಂದೆ ಪರಿಶುದ್ಧಾತ್ಮ ಒಡೆಯ ನಮ್ಮೆಲ್ಲರಿಗೆ ಅನುಗ್ರಹಿಸಲಿ. ಆಮೇನ್, ಆಮೇನ್. Thank you Jesus. Praise to Jesus. Worship you Jesus.